ದುರಾಸೆಗೆ ತಕ್ಕ ಪ್ರತಿಫಲ ಅಂತೇಳ್ಬಿಟ್ಟು ಒಂದು ಪುಟ್ಟ ಕತೆ. ಒಂದು ಊರಲ್ಲಿ ಬಹಳ ಕಾಲದ ಹಿಂದೆ ಒಬ್ಬ ರಾಮಯ್ಯ ಅನ್ನೋ ವ್ಯಕ್ತಿ ವಾಸವಾಗಿದ್ದ. ಒಂದು ದಿನ ಅವನು ತನ್ನ ಹೆಂಡತಿ ಹತ್ರ ಕರೆದ್ಬಿಟ್ಟು ಹೇಳ್ತಾನೆ, ನೋಡು, ನಮ್ಮಜ್ಜ ಗುಡ್ಡದಲ್ಲಿರೋ ಮರದಲ್ಲಿ, ಗುಡ್ಡದ ಮೇಲಿರೋ ಒಂದು ಮರದಲ್ಲಿ, ಮರದ ಬುಡದಲ್ಲಿ ತುಂಬ ನಾಣ್ಯಗಳನ್ನು ತುಂಬಿರ್ತಕ್ಕಂಥ ಒಂದು ಮಡಕೆಯನ್ನು ತುಂಬಿಸಿಟ್ಟಿದ್ದಾರೆ, ಗುರುತಿಗೋಸ್ಕರ ಅಲ್ಲೊಂದು ಕಲ್ಲನ್ನು ಇಟ್ಟಿದ್ದಾರೆ ಅಂತ ಹೇಳಿ ಗೊತ್ತಾಯಿತು. ಇವತ್ತು ಹುಡ್ಕೋಣ ಅಂತ ಹೋಗಿದ್ದೆ, ಅಲ್ಲಿ ಇವತ್ತದು ನನಗೆ ಸಿಕ್ತು. ಆದರೆ ಇವತ್ತೇ ತೆಗಿಬಹುದಾಗಿತ್ತು, ಆದರೆ ಸಂಜೆ ಆಗಿಬಿಡ್ತು, ಆದ್ದರಿಂದ ನಾನು ಅದನ್ನು ತೆಗ್ದಿಲ್ಲ, ನಾಳೆ ಬೆಳಗ್ಗೆನೇ ಹೋಗಿ ಅದನ್ನು ತೆಗೆಯೋಣ ಅಂತ ಹೇಳ್ಬಿಟ್ಟು ರಾಮಯ್ಯ ತನ್ನ ಹೆಂಡತಿಗೆ ಹೇಳ್ದ. ಈಗ ಹೇಳಿದಾಗ ಪಕ್ಕದ ಮನೆಯವನು ಇವರಿಬ್ಬರು ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡ. ಕೂಡಲೇ ಅವನೇನು ಮಾಡ್ದ, ಆ ಗುಡ್ಡಕ್ಕೆ ಹೋದ. ಮರದ ಬುಡದಲ್ಲಿ ಕತ್ಲಲ್ಲಿ, ಕತ್ಲಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮರದ ಬುಡದಲ್ಲಿ ಕಲ್ಲಿರುತ್ತಲ್ಲ ಆ ಜಾಗವನ್ನು ಹುಡುಕಿ ಅವನು ಆ ಮಡಕೆಯನ್ನು ಹೊರ ತೆಗೆದ. ತೆಗೆದ ತಕ್ಷಣ ಆ ಬಾಟಲಿಯ ಒಂದು ತೂತು ಒಳಗಡೆಯಿಂದ ಏನು ಮಾಡ್ತು, ಮುಚ್ಚಳವನ್ನು ತೆಗೆದ ತಕ್ಷಣವೇ ಇರುವೆಗಳು ಬಂದು ಅವನಿಗೆ ತುಂಬ ಕಚ್ಚೋದಕ್ಕೆ ಪ್ರಾರಂಭ ಆದವು. ಅವನಿಗೆ ತುಂಬ ಕೋಪ ಬಂತು, ಸಿಟ್ಟು ಬಂತು. ಆ ಪಕ್ಕದ ಮನೆ ರಾಮಯ್ಯ ಬರೀ ಸುಳ್ಳು ಹೇಳಿದಾನೆ, ಇದರಲ್ಲಿ ಏನಿಲ್ಲ ಇರುವೆ ಬಿಟ್ರೆ ಅಂತ ಹೇಳ್ಬಿಟ್ಟು ಸಿಟ್ಟಿಂದ ಅಲ್ಲಿಂದ ಆ ಮಡಕೆಯನ್ನು ಕೈಯಲ್ಲಿ ತೊಗೊಂಡು ಬಂದ. ಮಾಡ್ತೀನಿ ಇರು ಇವತ್ತು ನಿನಗೆ ಅಂತ ಹೇಳ್ಬಿಟ್ಟು ಬಂದವನೇ ಅವ್ರ ಮನೆ ಮಾಳಿಗೆ ಮೇಲೆ ಹತ್ತಿ ಹತ್ತಿದ. ಮನೆ ಮೇಲ್ಗಡೆ ಹತ್ತಿ ಹಂಚನ್ನು ತೆಗೆದು ನೋಡ್ತಾನೆ. ರಾಮಯ್ಯ ರಾಮಯ್ಯನ ಹೆಂಡತಿ ಮಲ್ಕೊಂಡಿರ್ತಾರೆ, ಸೊಳ್ಳೆ ಪರದೆಯನ್ನು ಹಾಕೊಂಡಿರ್ತಾರೆ. ನಿಮ್ಮ ಬೆಚ್ಚಗೆ ಮಲ್ಕೊಂಡಿದ್ದೀರಾ, ಮಾಡ್ತೀನಿ ಇರ್ರಿ ಅಂತ ಹೇಳ್ಬಿಟ್ಟು ಆ ಮಡಿಕೆಯಲ್ಲಿರೋರು ಇರುವೆಗಳನ್ನೆಲ್ಲ ಸುರಿಬೇಕು ಅಂತ ಏನು ಮಾಡ್ತಾನೆ, ದಬ ದಬ ಅಂತ ಹಿಂಗೆ ಸುರಿತಾನೆ. ಆಗ ಇದಕ್ಕಿದ್ದಾಗೆ ಟಣ್ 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 ಅಂತ ಶಬ್ದ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಏನು ಅಂತ ರಾಮಯ್ಯ ರಾಮಯ್ಯನ ಹೆಂಡತಿ ಎದ್ದು ನೋಡ್ತಾರೆ. ನೋಡಿದ್ರೆ ನೋಡಿದ್ರೆ ಅಲ್ಲಿ ಇದೇನಿದು ನಾಣ್ಯಗಳ ಮಳೆ ಸುರಿತಾ ಇದೆಯಲ್ಲ ಆಕಾಶದಿಂದ ಅಂತ ಹೇಳ್ಬಿಟ್ಟು ಆಶ್ಚರ್ಯದಿಂದ ಜೋರಾಗಿ ಮಾತಾಡ್ತಾರೆ. ಇದನ್ನು ಕೇಳಿಸ್ಕೊಂಡಿರೋ ಅವನು ಪಕ್ಕದ ಮನೆಯವನು ಹೌದಾ ಅಂತ ಹೇಳ್ಬಿಟ್ಟು ಹಿಂಗೆ ಮಡಕೆನ ಮೇಲ್ ತೆಗೆದು ನೋಡ್ತಾನೆ. ಆದರೆ ಅದರಲ್ಲಿ ಒಂದೇ ಒಂದು ನಾಣ್ಯ ಉಳ್ಕೊಂಡಿರುತ್ತೆ. ಅಂದರೆ ಅವನು ಮಾಡಿರೋ ಕಷ್ಟಪಟ್ಟು ಬಾಟ ಇದನ್ನು ತೆಗ್ದು ಮಡಕೆಯನ್ನು ಹೊರಗಡೆ ತೆಗ್ದು ತಗೊಂಬಂದಿದ್ದಕ್ಕೆ ಅವನಿಗೆ ಸಿಕ್ಕ ಒಂದು ಸಂಬಳ ಆಗುತ್ತೆ. ಅಂದರೆ ತನ್ನ ದುರಾಸೆಗೆ ತಕ್ಕ ಒಂದು ಪ್ರತಿಫಲ ಅವನಿಗೆ ಸಿಗುತ್ತೆ. ನಾಚಿಕೆಯಿಂದ ಏನು ಮಾತಾಡದೆ ಅವನು ಮನೆಗೆ ಹೋಗ್ತಾನೆ. ಇದು ಸ್ಟೋರಿ.